ಕಾಂಗ್ರೆಸ್ ಪಾರ್ಟಿಗೆ.
ಈ ಪ್ರತಿಭೆ ಪ್ರತಿಭಟನೆ ಉದ್ದೇಶ ಏನಂದ್ರೆ, ಕೇಂದ್ರ ಸರ್ಕಾರದ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಿದ್ದೀವಿ. ಮನೆ ಮನ್ರೇಗಾ ಏನ್ ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆ ಇತ್ತು, ಅದನ್ನು ತೆಗೆದು ಏನೋ ವಿ ಜಿ ವಿ ಬಿ ರಾಮ್ಜಿ ಅಂತ ಹೇಳ್ಬಿಟ್ಟು ಎಲ್ಲ ಮಾಡ್ತಾ ಇದ್ದಾರೆ. ಜೊತೆಗೆ ಅನುದಾನನ ಕಟ್ ಮಾಡ್ತಿದ್ದಾರೆ, ಅನ್ನ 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 ತೆಗೆದಿದ್ದಾರೆ. ಅದರಿಂದ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಸರ್, ಮಹಾತ್ಮ ಗಾಂಧಿ ಹೆಸರನ್ನು ಕೂಡ ಬದಲು ಮಾಡಿ ರಾಮ್ಜಿ ಅಂತ ಒಂದು ಹೆಸರನ್ನು ಮಾಡಿದ್ದಾರೆ.
ಅದನ್ನ ಅದನ್ನ ಹೇಳ್ತಾ ಇದ್ದೀನಿ ನಾನು. ವಿ ಬಿ ರಾಮ್ಜಿ ಅಂತ ಏನೋ ಮಾಡಿದ್ದಾರೆ, ಮಹಾತ್ಮ ಗಾಂಧಿ ಹೆಸರು ತೆಗೆದ್ಬಿಟ್ಟು, ಅದರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ರಾಜಭವನ್
ಈ ಸ್ಕೀಮ್ ನ ರದ್ದು ಮಾಡಿ ಮಹಾತ್ಮ ಗಾಂಧಿ ಅಂತ ಇಟ್ಟಿದ್ರು ಸಮಾಧಾನ ಇದೆಯಾ ನಿಮ್ಗೆ?
ಖಂಡಿತ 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 ಇದೆ. ಸ್ಕೀಮ್ ರದ್ದು ಮಾಡೋದು, ಸ್ಕೀಮ್ ಇರಬೇಕು, ಆಗುತ್ತೆ ಮನ್ರೇಗಾ ಅಂತ ಇರಬೇಕು.
ಕೇಂದ್ರ ಸರ್ಕಾರಕ್ಕೆ ಕಡೆದಾಗಿ ಯಾವ ರೀತಿ ಖಂಡನೆ ಮಾಡ್ತೀರಾ?
ಈಗ ನಾವೆಲ್ಲ ಕರ್ನಾಟಕದ ಎಲ್ಲ ಮೂಲೆ ಮೂಲೆಗಳಲ್ಲಿ ಪ್ರತಿಭಟನೆ ಮಾಡಿ ಈಗ ಇದನ್ನ ಖಂಡಿಸ್ತಾ ಇದೀವಿ.
ರಾಜಭವನಕ್ಕೆ ಚಲೋ ಆಗ್ತದೆ ಸರ್?
ಹೌದು, ಖಂಡಿತ ಖಂಡಿತ ರಾಜಭವನ್ ಎಲ್ಲ ಮಾಡ್ತಾ ಇದೀವಿ. ಮುತ್ತಿಗೆ ಹಾಕ್ತೀವಿ.
ಯಾರೆಲ್ಲ ಗಣ್ಯ ವ್ಯಕ್ತಿಗಳು ಬರೋ ನಿರೀಕ್ಷೆ ಇದೆ ಸರ್?
ಎಲ್ಲ ಸರ್ಕಾರದ ಎಲ್ಲರೂ ಭಾಗವಹಿಸ್ತಾರೆ. ಒಂದೆಲ್ಲ ಡಿ ಕೆ ಶಿವಕುಮಾರ್ ಬರ್ತಾರೆ, ಸಿದ್ದರಾಮಯ್ಯ ಅವರು ಬರ್ತಾರೆ, ಎಲ್ಲ ಮಂತ್ರಿಗಳು ಬರ್ತಾರೆ. ಸುಮಾರು ನೂರ ಜನ ಬಂದಿದ್ದೀವಿ. ಕೇಂದ್ರ ಬಿಜೆಪಿ ಸರ್ಕಾರ ಮನ್ರೇಗಾ ಯೋಜನೆಯನ್ನ ಹೆಸರು ಬದಲಾಯಿಸೋ ಜೊತೆಗೆ ಯೋಜನೆಯ ಫಲಾನುಭವಿಗಳಿಗೆ ದೊರಕ್ತಾ ಇದ್ದಂತ ಅತಿ ದೊಡ್ಡ ಸವಲತ್ತುಗಳನ್ನ ಕಿತ್ಕೊಳ್ಳೋ ರೀತಿಯಲ್ಲಿ ಇವತ್ತು ಈ ಈ ಕಾರ್ಯಕ್ರಮವನ್ನ ಬದಲಾಯಿಸ್ತಾ ಇದ್ದಾರೆ. ಹೆಸರನ್ನ ಬದಲಾಯಿಸೋದು, ಮಹಾತ್ಮ ಗಾಂಧಿ ಅವರ ಹೆಸರನ್ನು ಬದಲಾಯಿಸೋದು ಎಷ್ಟು ಒಂದು ದೌರ್ಭಾಗ್ಯ ಅಂತ ಹೇಳಿದ್ರೆ ಬಿಜೆಪಿ ಅವರಿಗೆ ಅದ್ರ ಅರಿವೇ ಇದ್ದಂಗೆ ಕಾಣ್ತಾ ಇಲ್ಲ. ಜಿ ರಾಮ್ಜಿ ಯಾವ ಉದ್ದೇಶಕ್ಕೋಸ್ಕರ ಹೆಸರು ಬದಲಾವಣೆ? ಆ ಮನ್ರೇಗಾ ಅಂತಕ್ಕಂತ ಕಾರ್ಯಕ್ರಮದ ಅಡಿಯಲ್ಲಿ ಮನಮೋಹನ್ ಸಿಂಗ್ ಅವರು ಕೊಟ್ಟಂತ ಒಂದು ದೊಡ್ಡ ಯೋಜನೆಯನ್ನ ಇವತ್ತು ಯಾಕೆ ಈ ರೀತಿಯಲ್ಲಿ ಗ್ರಾಮ ಗ್ರಾಮಾಂತರ ಪ್ರದೇಶದ ಜನರ ಹೊಟ್ಟೆ ಮೇಲೆ ಕಲ್ಲಾಕ ಕೊಟ್ಟಿದ್ದಾರೆ? ಇವೆಲ್ಲವನ್ನು ಖಂಡಿಸಿ ಇವತ್ತು ದೇಶಾದ್ಯಂತ ನಮ್ಮ ಕಾಂಗ್ರೆಸ್ ಪಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ನೇತೃತ್ವದಲ್ಲಿ ನಾವು ಇವತ್ತು ಈ ಹೋರಾಟವನ್ನ ನಡ್ಸ್ಕೊಂಡ್ ಬಂದಿದ್ದೀವಿ. ಇವತ್ತೇನು ಗವರ್ನರ್ ಮನೆಗೆ ಒಂದು ಮುತ್ತಿಗೆ ಹಾಕ್ತಕ್ಕಂತ ನಿಟ್ಟಿನಲ್ಲಿ, ರಾಜ್ಯಪಾಲರ ಮನೆಗೆ ಮುತ್ತಿಗೆ ಹಾಕೋ ನಿಟ್ಟಿನಲ್ಲಿ ಇವತ್ತು ಏನೋ ಹೋರಾಟವನ್ನ ಕೈಗೊಂಡಿದೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ. ಅದಕ್ಕೆ ನಮ್ಮ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ರಾಮಮಂದಿರ ಬ್ಲಾಕಿನ ಅಧ್ಯಕ್ಷರು ಹಾಗೂ ನಮ್ಮೆಲ್ಲ ಮಹಿಳಾ ಅಧ್ಯಕ್ಷರು, ಯುವ ಕಾಂಗ್ರೆಸ್, ಎಸ್ ಸಿ ಎಸ್ ಸಿ ಘಟಕ ಮತ್ತೆ ಯುವ ಕಾಂಗ್ರೆಸ್, ವಿದ್ಯಾರ್ಥಿ ಕಾಂಗ್ರೆಸ್ ಎಲ್ಲವನ್ನು ಒಳಗೊಂಡಂತೆ ಒಬಿಸಿ ಘಟಕನ್ನು ಸೇರಿದಂಗೆ ಇವತ್ತು ಈ ಕಾರ್ಯಕ್ರಮವನ್ನ ಅತಿ ದೊಡ್ಡ ರೀತಿಯಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಇದೇನಾದ್ರೂ ಇವತ್ತು ಕೈ ಬಿಡದೆ ಹೋದ್ರೆ ಕೇಂದ್ರ ಸರ್ಕಾರದ ವಿರುದ್ಧ ಇನ್ನೂ ಉಗ್ರವಾದ ಹೋರಾಟವನ್ನ ನಾವು ಕೈಗೊಳ್ತೇವೆ.
ಸರ್, ಇದು ರದ್ದು ಮಾಡಿದಾರಲ್ವಾ ಸರ್, ಇದು ಇದನ್ನ ಹೆಸರುಗಳನ್ನ ಮಾಡ್ಬೇಕು, ಮಹಾತ್ಮ ಗಾಂಧಿ ಹೆಸರನ್ನ ಇಡಬೇಕು. ಮನಮೋಹನ್ ಸಿಂಗ್ ಅವರು ಹೆಸರು ಮಾಡಿರೋದನ್ನ ಎಸಿದು ಇದು ಮನಮೋಹನ್ ಸಿಂಗ್ ಮಾಡ್ಲೇಬೇಕಾದ್ದು. ಯಾವ್ದೇ ಕಾರಣಕ್ಕೂ ಹೆಸರನ್ನ ಬದಲಾವಣೆ ಮಾಡಬಾರ್ದು.
ದಿನ ನಮ್ಮ ರಾಜ್ಯಪಾಲರಾಗ್ಬೋದು, ಆಮೇಲೆ ಬಿಜೆಪಿ ಗೌರ್ಮೆಂಟ್ ಆಗ್ಬೋದು, ಜನಗಳಿಗೆ ತೊಂದರೆ ಆಗಂತದ್ದು, ರೈತರಿಗೆ ತೊಂದರೆ ಆಗಂತ ಕೆಲಸಗಳು ಮಾಡ್ತಾರೆ.